ಸೊಗಸಾದ ಹಣ್ಣಿನ ಜ್ಯೂಸ್ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಜ್ಯೂಸ್ನ ಇಷ್ಟಪಡ್ತಾರೆ. ಅದರಲ್ಲಂತೂ ಈ ಬಿಸಿಲಿನ ಬೇಗೆಗೆ ಬಗೆ ಬಗೆಯಾದ ಹಣ್ಣಿನ ಜ್ಯೂಸ್ ಮಾಡಿ ಕುಡಿತಾ ಇದ್ರೆ ಎಷ್ಟು ಕುಡಿದ್ರೂ ತೃಪ್ತಿನೇ ಆಗಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾವು ಜ್ಯೂಸ್ ಅಂಗಡಿಗಳಲ್ಲಿ ಮಾಡ್ತಕ್ಕಂಥ ಪೈನಾಪಲ್ ಜ್ಯೂಸನ್ನು ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ನೀವು ಸಹ ಈ ರೀತಿ ಒಮ್ಮೆ ಜ್ಯೂಸನ್ನು ಟ್ರೈ ಮಾಡಿ ನೋಡಿ, ಬಹಳ ಸೊಗಸಾಗಿ ಮಾಡ್ಬೋದು. ಈ ಪೈನಾಪಲ್ ಜ್ಯೂಸ್ ಯಾರು ಬೇಕಾದ್ರೂ ಮಾಡ್ಬೋದು. ಈ ವಿಡಿಯೋ ನೋಡಿದ ನಂತರ ಬಹಳ ಸಿಂಪಲ್ ಆಗಿ ಬಹಳ ಬೇಗ ಮಾಡ್ಕೋಬೋದಾದಂಥ ಜ್ಯೂಸ್ ಇದು. ನೀವು ನೋಡ್ತಾ ಇದ್ದೀರಾ Bhagya TV ರೆಸಿಪಿಗಳನ್ನು. ಹಾಗೆ ಬನ್ನಿ ಈಗ ಪೈನಾಪಲ್ ಜ್ಯೂಸ್ ಮಾಡೋದಕ್ಕೆ ಶುರು ಮಾಡೋಣ. ಪೈನಾಪಲ್ ಜ್ಯೂಸ್ ಮಾಡೋದಕ್ಕೋಸ್ಕರ ಒಂದು ಪೂರ್ತಿ ಪೈನಾಪಲ್ನ ತೊಗೊಂಡಿದ್ದೀವಿ, ಅಥವಾ 2 ಕಪ್ ಅಳತೆ ಆಗುವಷ್ಟು ಪೈನಾಪಲ್ನ ತೊಗೊಂಡಿದ್ದೀವಿ. ಸ್ವಲ್ಪ ಹಣ್ಣಾದಂಥ ಪೈನಾಪಲ್ನ ತೊಗೊಂಡ್ರೆ ಬಹಳ ಉತ್ತಮ. ನೋಡಿ, ಸ್ವಲ್ಪ ಹಣ್ಣು ಸಹ ಸಿಹಿ ಇರಬೇಕಷ್ಟೆ. ಹಾಗೆ ಜ್ಯೂಸ್ ಅಂತ ಮಾಡಿದಾಗ ಖಂಡಿತ ಸ್ವೀಟಾಗಿರಬೇಕು. ಅದಕ್ಕೋಸ್ಕರ ನಾವು 3 ರಿಂದ 4 ಟೇಬಲ್ ಸ್ಪೂನ್ ಅಳತೆಯಲ್ಲಿ ಸಕ್ಕರೆ ತೊಗೊಂಡಿದ್ದೀವಿ. ಸಕ್ಕರೆ ತಮ್ಮ ಇಚ್ಛಾನುಸಾರ ಬಳಸ್ಕೋಬೋದು, ಬೇಕಿದ್ರೆ ಕಡಿಮೆನೂ ಹಾಕ್ಕೋಬೋದು ಅಥವಾ ಹೆಚ್ಚಾಗೂ ಸಹ ಹಾಕ್ಕೋಬೋದು. ಇನ್ನು ಜ್ಯೂಸ್ನ ರುಚಿ ಹೆಚ್ಚೋದಕ್ಕೋಸ್ಕರ 1 ಟೀ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರನ್ನ ತೊಗೊಂಡಿದ್ದೀವಿ. ಇದ್ರ ಜೊತೆಗೇನೆ 1 ಟೀ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟನ್ನು ಸಹ ತೊಗೊಂಡಿದ್ದೀವಿ. ಈ ಬ್ಲ್ಯಾಕ್ ಸಾಲ್ಟನ್ನು ಉಪಯೋಗಿಸೋದ್ರಿಂದ ನಾವು ಮಾಡ್ತಕ್ಕಂಥ ಜ್ಯೂಸಿನ ರುಚಿ ಬಹಳ ಚೆನ್ನಾಗಿರುತ್ತೆ. ಬೇಕಿದ್ರೆ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಪೆಪ್ಪರ್ ಪುಡಿನೇ ಸ್ವಲ್ಪ ಎಕ್ಸ್ಟ್ರಾ ಹಾಕೊಂಡ್ರೆ ಸಾಕಾಗುತ್ತೆ. ಬನ್ನಿ ಈಗ ಬೇಕಾದಂಥ ಪದಾರ್ಥ ನೋಡಾಯ್ತಲ್ವಾ, ಜ್ಯೂಸನ್ನು ತಯಾರು ಮಾಡೋದಕ್ಕೆ ಶುರು ಮಾಡೋಣ. ಪೈನಾಪಲ್ ಜ್ಯೂಸ್ ಮಾಡೋದಕ್ಕೋಸ್ಕರ ಈಗ ಇಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀವಿ. ಮಿಕ್ಸಿ ಜಾರ್ಗೆ ನಾವು ತೊಗೊಂಡಂಥ 2 ಕಪ್ ಅಳತೆಯ ಪೈನಾಪಲ್ನ ಹಾಕ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಪೈನಾಪಲ್ ಹಣ್ಣನ್ನು ಸೇರಿಸಾದ ನಂತರ ಈಗ 3 ರಿಂದ 4 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಬಳಸ್ತಾ ಇದ್ದೀವಿ. ನಾನು ಮೊದಲೇ ಹೇಳಿದಾಗೆ ನೀವು ಬೇಕಾದ್ರೆ ಸಕ್ಕರೆನ ಏರುಪೇರು ಮಾಡ್ಕೋಬೋದು ತಮ್ಮ ಇಚ್ಛಾನುಸಾರ. ಈ ರೀತಿ ಸಕ್ಕರೆನೂ ಸೇರಿಸಾದ ನಂತರ ಮೊದಲಿಗೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಬೇಕು. ಈ ರೀತಿ ಸ್ವಲ್ಪ ನೀರು ಹಾಕಿ ಒಂದು ರೌಂಡ್ ಮೊದಲು ನೀಟಾಗಿ ಬ್ಲೆಂಡ್ ಮಾಡಿಕೊಂಡು ತದನಂತರ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಮೊದಲಿಗೆ ಸ್ವಲ್ಪ ಬ್ಲೆಂಡ್ ಮಾಡ್ಕೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಈ ಒಂದು ಹದಕ್ಕೆ ಜ್ಯೂಸ್ ಸಿದ್ಧವಾಗಿದೆ. ಈಗ 1 ಟೀ ಚಮಚದಷ್ಟು ಕರಿಕಾಳು ಮೆಣಸನ್ನು ಈ ರೀತಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಬ್ಲಾಕ್ ಸಾಲ್ಟ್ ಖಂಡಿತ ರುಚಿನ ಎನ್ಹಾನ್ಸ್ ಮಾಡುತ್ತೆ. ಬ್ಲ್ಯಾಕ್ ಪೆಪ್ಪರ್ ಪುಡಿ ಮತ್ತು ಬ್ಲ್ಯಾಕ್ ಸಾಲ್ಟನ್ನು ಸೇರಿಸಾದ ನಂತರ ಈಗ 1 ಕಪ್ ಅಳತೆಯ ನೀರನ್ನು ಹಾಕ್ಕೋಬೇಕಾಗತ್ತೆ. ನಾವು ತೊಗೊಂಡಿರ್ತಕ್ಕಂಥ ಪ್ರಮಾಣಕ್ಕೆ 1 ಕಪ್ ಅಳತೆಯ ನೀರು ಸರೋಗುತ್ತೆ. ಈಗ ಮತ್ತೆ ಮುಚ್ಚಳನ ಕ್ಲೋಸ್ ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಬ್ಲೆಂಡ್ ಮಾಡ್ಕೋಬೇಕು ಚೆನ್ನಾಗಿ. ಮೊದಲೇ ಚೆನ್ನಾಗಿ ಬ್ಲೆಂಡ್ ಆಗಿತ್ತು. ನೀರು ಮತ್ತು ಉಪ್ಪು ಮತ್ತು ಪೆಪ್ಪರ್ ಎಲ್ಲ ಸೇರಿಸಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಬ್ಲೆಂಡ್ ಆಗಿ ಒಂದು ಹದಕ್ಕೆ ಮಿಕ್ಸ್ ಆಗೋವರೆಗೂ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು ಪೈನಾಪಲ್ ಜ್ಯೂಸ್ ಸಿದ್ಧವಾಗಿದೆ. ಆದರೆ ಇದನ್ನ ಹಾಗೆ ಡೈರೆಕ್ಟಾಗಿ ಕುಡಿಯಂಗಿಲ್ಲ, ಫಿಲ್ಟರ್ ಮಾಡಿಕೊಂಡು ತದನಂತರ ಕುಡಿಬೇಕಾಗತ್ತೆ. ಬನ್ನಿ ಈಗ ಇದನ್ನ ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ರಲ್ಲ, ಈ ರೀತಿ ಜ್ಯೂಸನ್ನ ಫಿಲ್ಟರ್ ಮಾಡೋದಕ್ಕೋಸ್ಕರನೇ ಸ್ಟ್ರೈನರ್ ಅಂದ್ರೆ ಫಿಲ್ಟರ್ ಬರುತ್ತೆ, ಅದನ್ನ ತಗೋಬೇಕು, ಅದ್ರ ಮೂಲಕನೇ ಮಾಡಬೇಕು. ಆಗ ಜ್ಯೂಸು ಚೆನ್ನಾಗಿ ಫಿಲ್ಟರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ.
ಈ ರೀತಿ ಫಿಲ್ಟರ್ ಮಾಡ್ಕೋಬೇಕಾದ್ರೆ ಜ್ಯೂಸ್ನ ಒಂದು ಸ್ಪೂನ್ನ ಸಹಾಯದಿಂದ ಈ ರೀತಿ ಫಿಲ್ಟರ್ ಮಾಡಿಕೊಂಡ್ರೆ ಖಂಡಿತ ನೀಟಾಗಿ ಬಟ್ಟಿ ಇಳಿಯುತ್ತೆ. ಮತ್ತೆ ಜ್ಯೂಸ್ನ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀವಿ. ತುಂಬ ನ್ಯಾಚುರಲ್ ಆದ, ತುಂಬ ಪ್ಯೂರ್ ಆದಂತಹ ಪೈನಾಪಲ್ ಜ್ಯೂಸ್ ಇದು. ಬಟ್ ಈ ರೀತಿ ಆಗಾಗ ಮನೆಗಳಲ್ಲಿ ಜ್ಯೂಸ್ ಮಾಡಿ ಕುಡಿಬೇಕು, ಇಲ್ಲಾಂದರೆ ಅಟ್ಲೀಸ್ಟು ಜ್ಯೂಸ್ ಸೆಂಟ್ರಲ್ಲಿ ಹೋಗಾದರೂ ಜ್ಯೂಸನ್ನ ಕುಡಿಬೇಕು. ಆರೋಗ್ಯಕ್ಕೆ ಬಹಳ ಉತ್ತಮ ಅಂತಲೇ ಹೇಳ್ತೀನಿ. ಈಗಿಲ್ಲಿ ಜ್ಯೂಸ್ ಏನೋ ಸಿದ್ಧವಾಯಿತು. ಬನ್ನಿ ಒಂದು ಜ್ಯೂಸ್ ಗ್ಲಾಸ್ಗೆ ಈಗ ಸರ್ವ್ ಮಾಡೋಣ. ಓಕೆ, ನೋಡಿದ್ರಲ್ಲ, ತಾಜಾ ತಾಜವಾದಂತಹ ಜ್ಯೂಸ್ ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ಅದೇ ರುಚಿಯ, ಅದೇ ಬಣ್ಣದ, ಅದೇ ಟೆಕ್ಸ್ಚರ್ ಉಳ್ಳತಕ್ಕಂಥ ಪೈನಾಪಲ್ ಜ್ಯೂಸ್ ಕುಡಿಯೋದಕ್ಕೆ ಸಿದ್ಧವಾಯಿತು. ನಾವೇನೋ ಜ್ಯೂಸ್ ಮಾಡಿದ್ವಿ, ಕುಡಿತೀವಿ. ನೀವು ಯಾವಾಗ ಜ್ಯೂಸ್ ಮಾಡಿ ಕುಡಿತೀರಾ? ಖಂಡಿತ ಈ ಬೇಸಿಗೆ ಮುಗಿಯೋವರೆಗೂ ಈ ರೀತಿಯಾದಂಥ ಹಣ್ಣಿನ ಜ್ಯೂಸು ಹೆಚ್ಚೆಚ್ಚು ಸೇವಿಸಿ ನಿಮ್ಮ ದೇಹಕ್ಕೆ ಬೇಕಾದಂಥ ನೀರಿನ ಅಂಶ ಹೆಚ್ಚೆಚ್ಚು ಕೊಡ್ತಾ ಇರಿ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಪೈನಾಪಲ್ ಹಣ್ಣಿನ ಜ್ಯೂಸ್ ಮಾಡೋದು ಅಂತ. ಹಾಗಿದ್ರೆ ಈ ವಿಡಿಯೋ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ತಮಗಿನ್ನೂ ಯಾವ ರೆಸಿಪಿ ಬೇಕು ಅಂತ ತಿಳಿಸಿದ್ರೆ ಆ ರೆಸಿಪಿ ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.